ಇದು G S T U P A ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ತಂದ. ಇದು ಉದ್ದೇಶ ಏನಂದ್ರೆ ಮಲ್ಟಿಪಲ್ ಟ್ಯಾಕ್ಸಸ್ನ ಅವಾಯ್ಡ್ ಮಾಡಬೇಕು ಮತ್ತು ಎಕ್ಸ್ಪ್ಲಾಯ್ಟೇಷನ್ ಅಂಡ್ ಕರಪ್ಷನ್ನ ನಿಲ್ಲಿಸಬೇಕು. ಏಕ ಟ್ಯಾಕ್ಸೇಷನ್ ಮುಖಾಂತರ ಸಂಪನ್ಮೂಲ ಕ್ರೋಢೀಕರಣ ಮತ್ತು ಆ, ರಾಜ್ಯಗಳ ಬಲವರ್ಧನೆ ಮುಖಾಂತರ ಕೇಂದ್ರ ಸ್ಟ್ರಾಂಗ್ ಆಗ್ಬೇಕು ಅನ್ನೋದು ಮೂಲ ಸದ್ ಸಿದ್ಧಾಂತ ಇತ್ತು. ಪ್ರಾರಂಭದ ಎರಡು ಮೂರು ವರ್ಷಗಳೇ ಜಿ ಎಸ್ ಟಿ ಸಭೆಗೆ ನಾನೇ ಹೋಗ್ತೀನಿ ಮುಖ್ಯಮಂತ್ರಿಗಳ ಪರವಾಗಿ. ನಂತರ ಕೃಷ್ಣ ಬೈರೇಗೌಡ ಹೋಗಿದ್ರು. ಸೊ ಈಗ ತಂದಿರತಕ್ಕ ಜಿ ಎಸ್ ಟಿ ಆವಾಗಲಿಂದ ಸರಳೀಕರಣಗೊಳಿಸಿದ್ವಿ. ಸರಳೀಕರಣಗೊಳಿಸೋದು ಸಾಮಾನ್ಯ ಜನರಿಗೆ ಹೇಳ್ಬೇಕು ಅಂತ ಕಾಂಗ್ರೆಸ್ ಆವಾಗಲಿಂದ ಹೇಳ್ತಾ ಇತ್ತು. ಕೊನೆಗೆ ಇವರು ಈಗ ಮಾಡಿದ್ದಾರೆ. ಆ ಸಾಮಾನ್ಯ ಜನರಿಗೆ ಅನುಕೂಲ ಆಗೋದ್ರ ಬಗ್ಗೆ ತಕರಾರಿಲ್ಲ. ಆದರೆ ರಾಜ್ಯದ ಪಾಲನ್ನು ಕಸಿದುಕೊಂಡು ನೀವು ಸರಳೀಕರಣ ಮಾಡಿದ್ರೆ ಗಣತಂತ್ರವನ್ನು ಬಲಪಡಿಸುವ ಬದಲು ಅದನ್ನು ದುರ್ಬಲಗೊಳಿಸ್ತಾ ಇದ್ದೀರಿ. ಹೀಗಾಗಿ ರಾಜ್ಯಕ್ಕೆ ನ್ಯಾಯಸಮ್ಮತವಾಗಿ ಬರಬೇಕಾದಂಥ ಜಿ ಎಸ್ ಟಿಯ ಪಾಲನ್ನು ಕೊಡಲೇಬೇಕು ಸರ್ಕಾರ. It is the duty and responsibility union government. So ಅದನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ನ್ಯಾಷನಲೈಸ್ ಮಾಡ್ಬಿಟ್ಟಿದ್ದಾರೆ.
ಮತ್ತೆ ಈಗ ಡಾಕ್ಟ್ರೆ.
ಜಿ ಎಸ್ ಟಿ ನ್ಯಾಷನಲ್ ಮಾಡ್ಬಿಟ್ಟು ನ್ಯಾಷನಲೈಸ್ ಮಾಡ್ಬಿಟ್ಟು ರಾಜ್ಯ ಸರ್ಕಾರಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಅಭಿಪ್ರಾಯ.
ಹೌದು, ಮೊದಲು ಸೆಸ್ ಇತ್ತು, ಅದು ಆ ಭಾಗ ಕರ್ನಾಟಕ ಸರ್ಕಾರಕ್ಕೆ ಬರ್ತಾಯಿತ್ತು. ಈಗೆಲ್ಲ ಒಂದೇ ಮಾಡಿದ್ರಿಂದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನೇ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.